Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಅನೇಕರು ತಾವು ಅಧ್ಯಯನ ಮಾಡಿದ ಸ್ಥಳದಲ್ಲಿ ಸೂಕ್ತವಾದ ಉದ್ಯೋಗ ಸಿಗದಿದ್ರೆ ಬೇರೆ ದೇಶಕ್ಕೆ ಹೋಗೋ ಬಗ್ಗೆ ಯೋಚಿಸ್ತಾರೆ. ನೀವು ವಿದೇಶಕ್ಕೆ ಹೋಗಬೇಕು ಅಂತ ಬಯಸ್ತಾ ಇದ್ದೀರಾ? ಹಾಗಾದ್ರೆ ಯಾವ ದೇಶದಲ್ಲಿ ಯಾವ ರೀತಿಯ ಉದ್ಯೋಗಗಳಿಗೆ ಬೇಡಿಕೆ ಇದೆ ಅಂತ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಯಾವ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶಗಳಿವೆ ಮತ್ತು ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಹೊಂದಿರುವ ಉನ್ನತ ದೇಶಗಳು ಯಾವುವು, ಅಲ್ಲಿನ ಪಾಸಿಟಿವ್ ಮತ್ತು ನೆಗೆಟಿವ್ ಅಂಶಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನ್ಯೂಜಿಲೆಂಡ್. ಇಲ್ಲಿ ಹೆಚ್ಚು ಕಾಲೋಚಿತ ಉದ್ಯೋಗಗಳಿವೆ. ಕೃಷಿ, ಪರಿಸರ, ಪ್ರವಾಸೋದ್ಯಮ ಮತ್ತು ಚಳಿಗಾಲದ ಕ್ರೀಡೆಗಳಲ್ಲಿ ಹೆಚ್ಚು ಉದ್ಯೋಗಾವಕಾಶಗಳಿವೆ. ನೀವು ಕಡಿಮೆ ಜನಸಂಖ್ಯೆಯನ್ನ ಹೊಂದಿರುವ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲಸ ಮಾಡಿದ್ರೆ ಎಲ್ಲೋ ಸಿಕ್ಕಿಬಿದ್ದಂತೆ ಭಾಸವಾಗುತ್ತೆ. ಆದರೆ ಇಲ್ಲಿನ ಕೆಲಸದಲ್ಲಿ ಆರೋಗ್ಯಕರ ವಾತಾವರಣವಿದೆ. ಅಲ್ಲಿನ ಸರ್ಕಾರ ವಿದೇಶಿಯರಿಗೆ ಉದ್ಯೋಗದ ಭರವಸೆ ನೀಡುತ್ತೆ. ನೆದರ್ಲ್ಯಾಂಡ್ಸ್. ತಂತ್ರಜ್ಞಾನ, ಸಂಶೋಧನೆ ಮತ್ತು ಅಂತಾರಾಷ್ಟ್ರೀಯ ವ್ಯವಹಾರಗಳಂತಹ ಕ್ಷೇತ್ರಗಳಲ್ಲಿ ಇಲ್ಲಿ ಹೆಚ್ಚಿನ ಉದ್ಯೋಗಾವಕಾಶಗಳಿದ್ದು ಭಾರಿ ಬೇಡಿಕೆ ಇದೆ. ಹೆಚ್ಚಿನ ಜನರು ಇಲ್ಲಿ ಇಂಗ್ಲಿಷ್ ಮಾತನಾಡ್ತಾರೆ, ಆದ್ದರಿಂದ ಯಾವುದೇ ಸಮಸ್ಯೆ ಇಲ್ಲ. ಇಲ್ಲಿ ಅಪರಾಧ ಪ್ರಮಾಣ ತುಂಬಾ ಕಡಿಮೆ ಇದೆ ಎಂಬುದು ಇನ್ನೂ ಗಮನಾರ್ಹ. ಆದರೆ ಅಲ್ಲಿನ ಜನರೊಂದಿಗೆ ಹೊಂದಿಕೊಳ್ಳೋದು ತುಂಬಾ ಕಷ್ಟ. ದಕ್ಷಿಣ ಕೊರಿಯಾ. ತಂತ್ರಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಉತ್ತಮ ಉದ್ಯೋಗಗಳು ಲಭ್ಯವಿದೆ. ಕೆಲಸದ ಸ್ಥಳ ತುಂಬಾ ಉತ್ತಮವಾಗಿದೆ. ಸಂಬಳವೂ ಹೆಚ್ಚು. ಅಗತ್ಯವಿದ್ದರೆ ಆಹಾರ ಮತ್ತು ಹಾಸಿಗೆ ಸೌಲಭ್ಯಗಳನ್ನು ಸಹ ಒದಗಿಸಲಾಗುತ್ತೆ. ಆದಾಗ್ಯೂ ಅಲ್ಲಿ ಯಾವುದೇ ಭಾರತೀಯ ಪಾಕ ಪದ್ಧತಿ ಇಲ್ಲ. ಉದ್ಯೋಗಿಗಳು ಕೆಲಸದ ಸಮಯಕ್ಕಿಂತ ಹೆಚ್ಚುವರಿ ಸಮಯವನ್ನ ವ್ಯಯಿಸದೆ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಶ್ರಮಿಸ್ತಾರೆ. ಆಸ್ಟ್ರೇಲಿಯಾ. ಆತಿಥ್ಯ, ಪ್ರವಾಸೋದ್ಯಮ, ಕೃಷಿ ಮತ್ತು ಮಾರ್ಕೆಟಿಂಗ್ನಲ್ಲಿ ಇಲ್ಲಿ ಹೆಚ್ಚು ಉದ್ಯೋಗಾವಕಾಶಗಳಿವೆ. ಜೀವನ ಮಟ್ಟ ಅತ್ಯುತ್ತಮವಾಗಿದೆ. ಈ ದೇಶದಲ್ಲಿ ಕೆಲಸದ ವಾತಾವರಣ ಅತ್ಯುತ್ತಮವಾಗಿದೆ ಮತ್ತು ದೊಡ್ಡ ಸಂಬಳಗಳಿವೆ. ಆದಾಗ್ಯೂ ಪ್ರಮುಖ ನಗರಗಳಲ್ಲಿ ನೀವು ಸಾರ್ವಜನಿಕ ಸಾರಿಗೆಯಲ್ಲಿ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ನೀವು ಬಸ್ಗಳು ಮತ್ತು ರೈಲುಗಳಿಗಾಗಿ ದೀರ್ಘಕಾಲ ಕಾಯಬೇಕಾಗುತ್ತೆ. ಜರ್ಮನಿ. ಹಣಕಾಸು, ಔಷಧ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಅವಕಾಶಗಳಿವೆ. ಸರ್ಕಾರವು ಅಲ್ಲಿ ಸಾಮಾಜಿಕ ಕಲ್ಯಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೆ. ಕೆಲಸದ ಸಮಯವೂ ಕಡಿಮೆ ಇದೆ ಅನ್ನೋದು ಗಮನಾರ್ಹ. ದೇಶಾದ್ಯಂತ ಸಾರಿಗೆ ಸೌಲಭ್ಯಗಳು ತುಂಬಾ ಉತ್ತಮವಾಗಿವೆ. ಜರ್ಮನರು ಸ್ವಲ್ಪ ಅಂತರ್ಮುಖಿಗಳು. ಅವರೊಂದಿಗೆ ಸ್ನೇಹ ಬೆಳೆಸೋದು ಸ್ವಲ್ಪ ಕಷ್ಟ. ಸಂಬಳ ಸರಾಸರಿ ಮತ್ತು ಅಲ್ಲಿನ ಸರ್ಕಾರ ತೆರಿಗೆಗಳನ್ನು ಭಾರೀ ಪ್ರಮಾಣದಲ್ಲಿ ಸಂಗ್ರಹಿಸುತ್ತೆ.
ಬ್ರೆಜಿಲ್ ಪ್ರವಾಸೋದ್ಯಮ ಮತ್ತು ನವೀಕರಿಸಬಹುದಾದ ಇಂಧನ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಉದ್ಯೋಗಗಳಿವೆ. ವೈದ್ಯಕೀಯ ವೆಚ್ಚಗಳು ತುಂಬಾ ಅಗ್ಗವಾಗಿದ್ದು ಅತ್ಯುತ್ತಮವಾಗಿದೆ. ಅಲ್ಲಿನ ಜನರು ತುಂಬಾ ಸ್ನೇಹಪರರು. ಅವರು ವಿದೇಶಿಯರೊಂದಿಗೆ ಸುಲಭವಾಗಿ ಹೊಂದ್ಕೊಳ್ತಾರೆ. ಆದಾಗ್ಯೂ ಹೆಚ್ಚಿನ ಅಪರಾಧ ಪ್ರಮಾಣವು ಕಳವಳಕಾರಿ ವಿಷಯ ಅನ್ನೋದು ಗಮನದಲ್ಲಿರಬೇಕು. ಭ್ರಷ್ಟಾಚಾರ ಹೆಚ್ಚಾಗಿದೆ. ಇದರಿಂದಾಗಿ ಅಲ್ಲಿನ ಆರ್ಥಿಕತೆಯು ಸ್ಥಿರವಾಗಿಲ್ಲ. ಡೆನ್ಮಾರ್ಕ್ ಜೈವಿಕ ತಂತ್ರಜ್ಞಾನ, ಕೃಷಿ ಮತ್ತು ಇಂಧನ ಕ್ಷೇತ್ರಗಳಲ್ಲಿ ಅನೇಕ ಉದ್ಯೋಗಾವಕಾಶಗಳಿವೆ. ತೆರಿಗೆಗಳು ಹೆಚ್ಚಿದ್ರೂ ಸರ್ಕಾರ ಎಲ್ಲ ಜನರಿಗೆ ಉಚಿತ ಶಿಕ್ಷಣ ಮತ್ತು ಆರೋಗ್ಯ ರಕ್ಷಣೆಯನ್ನು ಒದಗಿಸುತ್ತೆ. ಇದರಿಂದಾಗಿ ಸಂಬಳ ಕಡಿಮೆ ಇದ್ರೂ ಅಲ್ಲಿನ ಜನರು ಸಂತೋಷದ ಜೀವನ ನಡೆಸ್ತಾರೆ. ವಿದೇಶಿಯರು ಅಲ್ಲಿಗೆ ಹೋದ್ರೆ ಜೀವನ ವೆಚ್ಚ ಹೆಚ್ಚಾಗುತ್ತೆ. ಹವಾಮಾನ ಯಾವಾಗಲೂ ತಂಪಾಗಿರುತ್ತೆ. ಹೆಚ್ಚು ಸೂರ್ಯನ ಬೆಳಕನ್ನ ನೋಡುವ ಅವಕಾಶ ಇರೋದಿಲ್ಲ. ಬೋಟ್ಸ್ವಾನಾ ಹಣಕಾಸು, ಜವಳಿ ಮತ್ತು ಅಂತಾರಾಷ್ಟ್ರೀಯ ವ್ಯವಹಾರ ಕ್ಷೇತ್ರಗಳಲ್ಲಿ ಹೆಚ್ಚು ಉದ್ಯೋಗಗಳು ಲಭ್ಯವಿವೆ. ದೇಶದ ಆರ್ಥಿಕತೆ ಪ್ರಸ್ತುತ ಕ್ರಮೇಣ ಬೆಳವಣಿಗೆಯ ಸ್ಥಿತಿಯಲ್ಲಿದೆ. ಈ ಕ್ರಮದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚುತ್ತಿವೆ. ಹವಾಮಾನ ವರ್ಷವಿಡೀ ಶುಷ್ಕ ಮತ್ತು ಬಿಸಿಯಾಗಿರುತ್ತೆ. ಅನೇಕ ದೇಶಗಳ ಜನರು ಇಲ್ಲಿ ನೆಲೆಸಿರೋದ್ರಿಂದ ಜನರ ನಡುವಿನ ಸಾಮಾಜಿಕ ವ್ಯತ್ಯಾಸಗಳು ಸ್ಪಷ್ಟವಾಗಿ ಗೋಚರಿಸುತ್ತೆ. ಸಂಬಳದಲ್ಲೂ ಭಾರೀ ವ್ಯತ್ಯಾಸಗಳಿವೆ.